ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ vlog. ಇವತ್ತು ನಮ್ಮ ಆ್ಯನಿವರ್ಸರಿ ದಿನದ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಮೇ ಒಂದನೇ ತಾರೀಕು ಬೆಳಿಗ್ಗೆ ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಹಾಗೆ ಒಂದೆರಡು ಫೋಟೋ ತೆಕ್ಕೋಣ ಅಂತ ತೆಗಿತಾ ಇದ್ದೀವಿ. ಆದರೆ Samanyu ಏನು ಅಂದರೆ ಒಂದು ಫೋಟೋ ತೆಗಿಯೋಕ್ಕೂ ಬಿಡಲ್ಲ, ಮಧ್ಯದಲ್ಲಿ ಬರ್ತಾನೆ ಇರ್ತಾನೆ. ಅವನಿಗೆ ಅವನ ಫೋಟೋನೂ ತೆಗಿಬಾರ್ದು, ಇಲ್ಲ ನಮ್ಮ ಫೋಟೋನೂ ತಗೋಬಾರ್ದು, ಆ ಥರ ನೋಡಿ ಮಧ್ಯ ಮಧ್ಯದಲ್ಲಿ ಬಂದು ಡಿಸ್ಟರ್ಬ್ ಮಾಡೋದು, ನನ್ನ ಫೋಟೋ ತೆಗೀರಿ ಅಂತ ಬರೋದು, ಈ ಥರ ಒಟ್ಟು ಏನೋ ಒಂದು ಕಿತಾಪತಿ ಅಂತೂ ಮಾಡ್ತಾನೆ ಇರ್ತಾನೆ. ನನಗೆ ಕೋಪ ಬರಿಸ್ತಾ ಇದ್ದ. ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. So ಇವತ್ತು ಬೆಳಗ್ಗೆಯಿಂದ vlog ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಮದುವೆ ವಾರ್ಷಿಕೋತ್ಸವ, ನಾವು ಮದುವೆ ಆಗಿದ್ದ ದಿನ ಮೇ ಒಂದು, ಕಾರ್ಮಿಕರ ದಿನಾಚರಣೆ ದಿನ. ಸೊ ಈ vlog ಒಂದೆರಡು ದಿನ ಅದು ನಾಳೆ ಪೋಸ್ಟ್ ಮಾಡ್ತೀನಿ. ಸೊ ಯಾರೆಲ್ಲ ಮೊದಲಿಗೆ ವಿಶ್ ಮಾಡಿದ್ದೀರಾ, thank you so much ನಿಮ್ಮೆಲ್ಲರ ಪ್ರೀತಿಯ ವಿಶಸ್ಗೆ. ಸೊ thank you. ನೀವು thanks ಬಿಡು.
Thank you.
ಎಷ್ಟೊಂದು ಜನ ಕಮೆಂಟ್ ಮಾಡ್ತಿದ್ದೀರಾ, ಮೆಸೇಜ್ ಮಾಡ್ತಿದ್ದೀರಾ.
Thank you, thank you, thank you, thank you.
Thank you. So time ಇವಾಗ ಒಂಬತ್ತು ಗಂಟೆ ಆಗ್ತದೆ, ಒಂಬತ್ತು ಕಾಲ ಅಷ್ಟು. ದೇವಸ್ಥಾನಕ್ಕೆ ಹೋಗಿದ್ದು ಹಂಗೆ ಟಿಫನ್ ಏನಾದ್ರು ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಇದು ಕುಯ್ ಕುಯ್ ಅಂತ ಇದ್ದೀರಿ. ಸೊ ಇವಾಗ ಟಿಫನ್ ಮಾಡಿಕೊಂಡು ಬರೋಣ ಅಂತ, ಹಂಗೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಮನೆಯಿಂದನೇ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲೇ ಎಲ್ಲರೂ ಹತ್ರದಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸೊ ಇವತ್ತು ಫುಲ್ ಡೇ vlog ಇರುತ್ತೆ, ಆ್ಯನಿವರ್ಸರಿ ಸ್ಪೆಷಲ್ ಅಂತ ಏನಿಲ್ಲ, ಮಾಮೂಲಿ ದೇವಸ್ಥಾನಕ್ಕೆ ಹೋಗೋದು ಬರೋದು ಅದೇ ಸ್ಪೆಷಲ್. ಸೊ ನೋಡೋಣ ಇವತ್ತಿನ vlog ಹೇಗೆ ಹೋಗುತ್ತೆ ಅಂತ. ಸೊ ಇವತ್ತಿನ vlog ಸ್ವಲ್ಪ ಇಷ್ಟ like, comment, share and subscribe. So tiffin ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಇದೇನು ರೋಡ್ ಇದು? ಇದು ಬಂದ್ ಕತ್ರಿಗುಪ್ಪೆ ರೋಡ್ ಅನ್ನ ಕುಟೀರಾಗ ಬಂದಿದ್ದೀವಿ ಇವತ್ತು ಟಿಫನ್ ಮಾಡೋಣ ಅಂತೇಳಿ. ಇಲ್ಲಿ ಬಾ, ಸ್ಮೈಲೇ ಮಾಡಲ್ವಲ್ಲ ಕಂದ. ಹ್ಮ್ ಸೊ ವಡೆ ಬಂದಿದೆ ಅಂಡ್ ದೋಸೆ ಹೇಳಿದ್ದೀವಿ ಮೂರು ಜನನು. ಸಾಮಾನ್ಯಗೆ ಮಾತ್ರ ದೋಸೆ ಬಂದಿದೆ, ನಮಗೆ ವಡೆ ತಿನ್ನೋಣ. ಈ ದೋಸೆ ಐಟಮ್ಗಳು ಹೇಳ್ಬಿಟ್ರೆ ಎಲ್ಲ ಕಡೆನೂ ಲೇಟೇನೆ, ಸಾಮಾನ್ಯಗೆ ಮಾತ್ರ ಏನೋ ಬೇಗ ಬಂದ್ಬಿಡುತ್ತೆ ಅಲ್ಲ ಕಂದ. ಇವಾಗ ನಮ್ಗೆ ಅಲ್ಲಿ ಬರ್ಬೇಕಾ? ಮತ್ತೆ ನಾನು ಇಲ್ಲೇ ಕುತ್ಕೊಂತಿದ್ನಲ್ಲ, ಇವ್ನು ಯಾರು ಇವನು? ನನ್ಗೆ ಅಲ್ಲಿ ಇಲ್ಲಿ ಅಂತ ಸುತ್ತಿಸ್. ಓ ಅಬ್ಬಾ, ಇದೇನಿದು ಇಷ್ಟೊಂದು ಎಣ್ಣೆಣ್ಣೆ ತುಪ್ಪ ಏನೇನ್ ಬೇಕೋ ಎಲ್ಲ ಐತಿದ್ರಲ್ಲಿ.
ಇರು ಇರು ಇರು.
ಎಷ್ಟು ಡಾಲರ್ದು ಹಾಕ್ಬೇಕು ನೋಡ್ಬೇಕಲ್ಲ.
ಒಂಬತ್ತು ಡಾಲರ್. ಹಾಂ, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ. ಇನ್ನೇ ಹತ್ತತ್ರ ಬಂದ್ಬಿಟ್ಟಿದ್ವಿ ಕತ್ರಗುಪ್ಪೆ ರೋಡಲ್ಲಿ. ಯಾಕೆ ಇಲ್ಲೂ ದೇವಸ್ಥಾನಕ್ಕೆ ಹೋಗಿದ್ದು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ.
ಮತ್ತೆ ಹೋಗೋಣ, ಇಲ್ಲೋಗಿ ಮತ್ತೆ ಎಲ್ಲ ಬನ್ನಿ.
ನಡಿಯಪ್ಪ, ಇವತ್ತು ಇಡೀ ಬೆಂಗಳೂರು, ಸೌತ್ ಬ್ಯಾಂಗ್ಳೂರ್ನೇ, ಸೌತ್ ಬೆಂಗಳೂರ ಇದು.
ಹೌದು,
ಹ್ಞೂ, ಸೌತ್ ಬ್ಯಾಂಗ್ಳೂರ್ನೇ ಸುತ್ತಿಸ್ತೀವಿ ನಡಿಯಪ್ಪ.
ಲೂಲು ಮಾಲ್ ಹೋಗೋಣ.
ಹ್ಞೂ, ಮಾತಾತ್ರ ಲೂಲು ಮಾಡಿ ಇವನಿಗೇನು ಗೊತ್ತಿಲ್ಲ.
ಸೌತ್ ಹೇಳದ್ದು, ನಾರ್ತ್ ಅಲ್ಲ.
ಅದೇನೆ, ಅದು ನಾರ್ತು,
ಲೂಲು ಮಾಲ್ ಬಂತಲ್ಲ ಇನ್ನೊಂದು.
ಅದು ನಾರ್ತ್ ಬೆಂಗಳೂರು.
ನಡಿ, ಮುಟ್ಬೇಡ, ಗಲೀಜ.
ಎಲ್ಲ ಮುಟ್ಟೋದೇನೆ ಅವನು, ಮುಟ್ಟೋದೇ ಅದರಲ್ಲೇ ಓಡಾಡ್ತಾನೆ.
ಏ ಬಪ್ಪ, ಲೂಲು ಮಾಲ್ ಹತ್ತಾನೆ ಇನ್ನೇನು ಬಂದ ಗೊತ್ತು.
ಇವತ್ತು ಏನೋ ರಶ್ಶು, ರಜೆಗಳಲ್ಲಿ ರಶ್ಶು. ದೇವ ದರ್ಶನ ಆಯಿತು. ಈಗ ಪ್ರಸಾದ ಕೊಟ್ಟಿದ್ದಾರೆ, ಪ್ರಸಾದ ತಿಂತಾ ಇದ್ದೀವಿ. ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗಿ ಪಕ್ಕದಲ್ಲೇ ಗವಿ ಗಂಗಾಧರೇಶ್ವರ ಟೆಂಪಲ್ ಕೂಡ ಇತ್ತಲ್ಲ, ಅಲ್ಲಿಗೆ ಹೋಗೋಣ ಅಂತೇಳಿ ಬಂದ್ವಿ. ಒಂಥರ ದೇವಸ್ಥಾನಕ್ಕೆ ಹೋದರೆ ಚೆನ್ನಾಗಿರುತ್ತೆ. ರಜೆ ಇದ್ದಿದ್ದರಿಂದ ಸ್ವಲ್ಪ ಮಟ್ಟಿಗೆ ಕ್ರೌಡ್ ಅಂತ ಇತ್ತು, ಜನಗಳು ಸ್ವಲ್ಪ ಜಾಸ್ತಿನೇ ಇದ್ದರು, ರಜೆ ಇತ್ತಲ್ಲ ಹಾಗಾಗಿ. ಅಲ್ಲೇನು ಮಾಡಿದ್ವಿ ಅಂದರೆ ನಾವು ಬಂಡಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಕ್ಯೂ ಜಾಸ್ತಿ ಇತ್ತು. ಸ್ಪೆಷಲ್ ಎಂಟ್ರಿ ಅಂತೇಳಿ ಹಂಡ್ರೆಡ್ ರುಪೀಸ್ ಪರ್ ಪರ್ಸನ್ ಅಂತ ಟಿಕೆಟ್ ಕೊಡ್ತಾರೆ, ಅದು ಹಾಗೆ ಡೈರೆಕ್ಟಾಗಿ ಬಿಟ್ಬಿಡ್ತಾರೆ. ಸೊ ಅದನ್ನ ತೊಗೊಂಡು ಹೋಗ್ಬಿಟ್ವಿ. ಹಂಗಾಗಿ ಬೇಗ ಒಂದು ಅರ್ಧ ಗಂಟೆಲಿ ಬಂದ್ಬಿಟ್ವಿ. ಸಾಮಾನ್ಯ ನಿಂತ್ಕೊಳ್ಳಲ್ಲ, ನಾವಾರು ಎಷ್ಟೊತ್ತು ಬೇಕಾದ್ರೂ ವೆಯ್ಟ್ ಮಾಡಿ ಹೋಗ್ತೀವಿ. ಆದರೆ ಸಾಮಾನ್ಯಗೆ ವೆಯ್ಟ್ ಮಾಡೋ ಪೇಷನ್ಸೇ ಇರಲ್ಲ. ಏನೇನೋ ಕೇಳ್ತಾ ಇರ್ತಾನೆ, ನೀರು ಬೇಕು ಅಂತಾನೆ, ಇನ್ನೊಂದೇನೋ ಹೇಳ್ತಾನೆ. ಹಾಗಾಗಿ ಟಿಕೆಟ್ ತೊಗೊಂಡು ಬೇಗ ಹೋಗಿ ನೀರು ಹಾಕ್ತಾಯಿದ್ರು, ನೀರು ಹಾಕ್ಸ್ಕೊಂಡು ಬೇಗ ದರ್ಶನ ಮಾಡ್ಕೊಂಡು ತಾಯಿದು ಒಳ್ಳೇದು ಮಾಡಪ್ಪ ತಾಯಿ ಅಂದ್ಕೊಂಡು ಬಂದ್ಬಿಟ್ವಿ. ಅಲ್ಲಿಂದ ಗವಿ ಗಂಗಾಧರೇಶ್ವರ ಟೆಂಪಲ್ಗೆ ಹೋದ್ವಿ. ಅಲ್ಲೂ ಅಷ್ಟೇ ಚೆನ್ನಾಗಿತ್ತು ದರ್ಶನ ಮಾಡಿದ್ದು. ಸಾಮಾನ್ಯ ಫಸ್ಟ್ ಟೈಮ್ ಬಂದಿದ್ದು, ನಾನು ಹೋಗಿದ್ದೀನಿ. ಸಾಮಾನ್ಯ ಚಿಕ್ಕವನಿದ್ದಾಗ ಹೋಗಿದ್ದೀವಿ, ಆದರೆ ಅವ್ನಿಗೆ ನೆನಪೇ ಇರಲಿಲ್ಲ. ಸೊ ಅವನು ಗುಹೆ ಒಳಗಡೆ ಹೋಗೋದೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಸೊ ಅಲ್ಲಿಂದ ನಾವು ಕೇಕ್ ತೊಗೋಣ ಅಂತ ಹೇಳಿ ಕೇಕ್ ಆಫ್ the day ಅಂತ ಇದೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ, ನಾವು ರೆಗ್ಯುಲರಾಗಿ ಅಲ್ಲಿ ತೊಗೊತೀವಿ, ಚೆನ್ನಾಗಿರುತ್ತೆ. ಇನ್ನು ಆನ್ the way ಬರ್ತಾ ಕೇಕೆಲ್ಲ ಏನೂ ಬೇಡ ಅಂತ ಹೇಳ್ತಾ ಇದ್ವಿ. ಹಸ್ಬೆಂಡೇನೆ ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದರು. ನಾವು ತಿನ್ನೋದು ತಿನ್ನೋದಕ್ಕೂ ಆಗಲ್ಲ. ಹಾಫ್ ಕೆ ಜಿ ಕೇಕ್ ತಂದ್ರೇ ತ್ರೀ ಡೇಸ್ ಇಟ್ಟಿರಬೇಕು ಫ್ರಿಜ್ಜಲ್ಲಿ, ಅದು ಖಾಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಸುಮ್ಮನೆ ಏನು ಬೇಡ ಅಂದ್ಕೊತಾ ಇದ್ವಿ. ಅದಾದಮೇಲೆ ಏನೋ ತಗೊಂಬರೋಣ ಅಂತ ಹೇಳ್ಬಿಟ್ಟು ತಂದ್ವಿ. ಸೊ ಇನ್ನು ಮನೆಗೆ ಹೋದ್ಮೇಲೆ ಮಧ್ಯಾಹ್ನ ಅಡುಗೆ ಮಾಡಬೇಕು, ಆನಿವರ್ಸರಿ ಸ್ಪೆಷಲ್ ಏನೇನು ಮಾಡಿ.
ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಸ್ವಲ್ಪ ತಣ್ಣೀರು ಕುಡಿದು ಆರಾಮ ಫ್ಯಾನ್ ಕೆಳಗಡೆ ಕೂತ್ಕೊಂಡಿದ್ರೆ ಈಗ ಆಯ್ ಅನ್ನಿಸ್ತೈತೆ. ಟೈಮ್ ಆಲ್ರೆಡಿ ಹನ್ನೆರಡುವರೆ. ನಾವು ಬೆಳಿಗ್ಗೆ ಮನೆ ಬಿಟ್ಟಾಗ ಆಲ್ಮೋಸ್ಟು ಎಷ್ಟು ಹನ್ನೆರಡುವರೆ, ಹಾಂ ಒಂಬತ್ತುವರೆ, ಒಂಬತ್ತು ಕಾಲಾಗಿತ್ತು, ಹನ್ನೆರಡುವರೆ ಆಯಿತು. ಅಲ್ಲಿ ಅಲ್ಲೋಗಿ ಅಲ್ಲೋಗಿ ಟಿಫನ್ ಮಾಡಿ ಎಲ್ಲ ಬರೋದು ತುಂಬ ಲೇಟ್ ಆಯಿತು. ಸೊ ಇವಾಗ ಅಡುಗೆ ಮಾಡಬೇಕು. ಬೆಳಗ್ಗೆ ಟಿಫನ್ ಹೊರಗಡೆನೇ ತಿನ್ಕೊಂಡಿದ್ದೀವಲ್ಲ, ಹಾಗಾಗಿ ಇವಾಗ ಮನೇಲಿ ಅಡುಗೆ ಮಾಡಬೇಕು. ಅಡುಗೆ ಬಂದು ಇವತ್ತು ನನ್ನ ಹಸ್ಬೆಂಡ್ಗೆ ಸಾಮಾನ್ಯಗೆ ಏನೇನು ಇಷ್ಟ ಆ ಅಡುಗೆಗಳು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಸ್ಬೆಂಡ್ಗೆ ಮಟನ್ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಇವಾಗ ಮಟನ್ ಬಿರಿಯಾನಿ ಮಾಡಿ ಮತ್ತು ಚಿಕನ್ ಸೈಡ್ಸ್ಗಳು ಚಿಕನ್ ಮಾಡೋಣ ಅಂತ ಅಂದ್ಕೊಂಡು ಚಿಕನ್ ಮಟನ್ ತೊಗೊಂಬಂದಿದ್ದೀನಿ, ಚಿಕನ್ ತರ್ತಾ ಇದ್ದಾರೆ husband. ನನ್ನ ಮನೆಗೆ ಬಿಟ್ಬಿಟ್ಟು ನಾನು ಅಟ್ಲೀಸ್ಟ್ ಮನೆಗೆ ಬಂದರೆ ಸ್ವಲ್ಪ ನೀರೆಲ್ಲ ಕುಡಿ ಸಮಾಧಾನ ಮಾಡ್ಕೊಬೋದು, ಕೂತಿರ್ಬೋದು ಸ್ವಲ್ಪ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಅವ್ರು ತೊಗೊಂಬರ್ತಾಯಿದ್ದಾರೆ. ಸೊ ಇವಾಗ ಮಟನ್ನು ಬಿರಿಯಾನಿ ಮತ್ತು ಚಿಕನಲ್ಲಿ ನೋಡೋಣ ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ. ರೆಸಿಪಿ ಆದರೆ ತೋರಿಸ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಯಾವಾಗಾರು ಮಾಡಿದಾಗ ರೆಸಿಪಿಗಳು ತೋರಿಸ್ತೀನಿ. ಕ್ವಿಕ್ಕಾಗಿ ಅಡುಗೆ ಮಾಡಿಬಿಡ್ತೀನಿ. ಹಾಗೆ ಒಂದು ಪುಟ್ಟ ಕೇಕ್ ಕೂಡ ತಂದಿದ್ದೀವಿ, ನಮ್ಮ ಮೂರೇ ಜನ ಅಲ್ವಾ, ಸೊ ಒಂದು ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಪುಟ್ಟಾಣಿ ಕೇಕ್ ತಂದಿದ್ದೀವಿ. ಸೊ ನೋಡೋಣ ಹೆಂಗೋಗುತ್ತೆ ಅಂತ. ಹಾಗೆ vlog ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಇನ್ನು ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಸ್ಪೆಷಲ್ ಡಿಶಸ್ ಮಾಡೋಣ ಅಂತೇಳಿ ಹಸ್ಬೆಂಡ್ಗೆ ಸಾಮಾನ್ಯಗೆ ನಿಮ್ಗೆ ಏನೇನು ಫೇವ್ರೇಟ್ ಹೇಳಿ ಅದನ್ನೇ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ husband ಯಾವಾಗಲೂ ಮಟನ್ ಬಿರಿಯಾನಿ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಮಟನ್ ಬಿರಿಯಾನಿ ಆ್ಯಂಡ್ ಇದು ಅವ್ರಿಗೆ ಫೇವ್ರೇಟ್. ಇದು ಚಿಕನ್ ತವಾ ಫ್ರೈ ಮಾಡ್ತೀನಿ, ಅದು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ಹೇಗೆ ಮಾಡೋದು ಅಂದರೆ, ಒಂದು ಜಾರಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಅರಿಶಿನ ಪುಡಿ ಸ್ವಲ್ಪ, ಜೊತೆಗೆ ಒಂದೆರಡು ಸ್ಪೂನಷ್ಟು ಮೊಸರು ಕೂಡ ಹಾಕ್ಕೊತೀನಿ. ಉಪ್ಪು ಕೂಡ ನೀವು ಇಲ್ಲಿಗೆ ಹಾಕ್ಕೊಬಿಡ್ಬೋದು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಮತ್ತು ಅರಿಶಿನ ಪುಡಿ, ಧನಿಯಾ ಪುಡಿ, ಮೊಸರು ಮತ್ತು ಉಪ್ಪು, ಇದಿಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ಇನ್ನು ಚಿಕನ್ನಲ್ಲಿ ಬೋನ್ ಪೀಸ್ ಇರಬಾರ್ದು, ಬೋನ್ ಇಲ್ಲದೆ ಇರೋ ಪೀಸ್ಗಳಿರುತ್ತಲ್ಲ ಆ ಥರ ಪೀಸ್ಗಳು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ಪೂನಷ್ಟು ನಾನು ಚಿಕನ್ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಗರಂ ಮಸಾಲ ಕೂಡ ಹಾಕ್ಕೋಬೋದು. ಚಿಕನ್ ಮಸಾಲ ಪೇಸ್ಟು ಮತ್ತು ಈ ರುಬ್ಬಿರೋ ಗ್ರೀನ್ ಕಲರ್ ಪೇಸ್ಟ್ ಇರುತ್ತಲ್ಲ ಅದು, ಜೊತೆಗೆ ಒಂದು ನಿಂಬೆಹಣ್ಣು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ, ಕೈಯಲ್ಲಿ ಚೆನ್ನಾಗಿ ಕಲಸಿ ಒನ್ ಅವರಷ್ಟು ನೆನೆಯಕ್ಕೆ ಬಿಟ್ಬಿಡಬೇಕು. ನಾವು ಎಷ್ಟೊತ್ತು ನೆನೆಸಿಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಮನೆಗೆ ಬಂದ ತಕ್ಷಣ ಚಿಕನ್ ತಂದಿದ್ದ ಕೂಡಲೇ ಫಸ್ಟಿಗೆ ಚಿಕನ್ನ ಕಲಸಿ ಇಟ್ಬಿಟ್ಟೆ. ಅದು ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಆಗುತ್ತೆ ಅಂತೇಳಿ. ಸೊ ಇವಾಗ ನೆಂದು ಒನ್ ಅವರಷ್ಟು ಬಿಟ್ಟು ಅಡುಗೆ ಎಲ್ಲ ಮಾಡಿದ ಮೇಲೆ ನಾನು ಇದನ್ನು ತವಾ ಫ್ರೈ ಮಾಡ್ತಾಯಿದ್ದೀನಿ. ತವಾ ಬಿಸಿಗಿಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ನಾರ್ಮ್ ನೀವು ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರ ಅದನ್ನೇ ಹಾಕ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸಿದ್ದೀನಿ. ಈಗ ಅದಕ್ಕೆ ಚಿಕನ್ ಏನು ನೆನೆಸಿಟ್ಟಿದ್ವಿ ಆ ಚಿಕನ್ನ ಹಾಕ್ಬಿಟ್ಟು ಒಂದು ಮೇಲ್ಗಡೆ ಲಿಡ್ಡು ಅಥವಾ ಒಂದು ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಅಂತ ಬಿಟ್ಬಿಡಬೇಕು. ಸಿಮ್ಮಲ್ಲಿ ಒಂದು ಐದು ನಿಮಿಷ ಹೀಗೆ ಬೇಯೋದಕ್ಕೆ ಅಂತ ಬಿಡಬೇಕು. ನಾವು ಹಂಗೆ ಮುಚ್ಚಿ ಬೇಯಿಸೋದ್ರಿಂದ ಚಿಕನ್ ಅಲ್ಲಿ ಬೆಂದಿರುತ್ತೆ. ಅದಾದಮೇಲೆ ಪ್ಲೇಟ್ ತೆಗೆದು ದೊಡ್ಡೂರಿ ಇಟ್ಕೊಂಡು ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೊತಾ ಇರಬೇಕು. ಅದು ನಾವು ಇವಾಗೆಲ್ಲ ಚಾಕ್ನ ಅಂತೇಳಿ ಎಲ್ಲ ಮಾಡ್ತಾರಲ್ವ, ಸೊ ಅದೇ ರೀತಿ ಟೇಸ್ಟ್ ಇರುತ್ತೆ, ನೋಡೋದಕ್ಕೂ ಹಾಗೆ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಎಷ್ಟಾದರೂ ಈ ಥರ ಬೇಯಿಸ್ಕೊಡ್ತಾಯಿರಿ, ತಿಂದು ಖಾಲಿ ಮಾಡಿಬಿಡ್ತಾರೆ, ಒಂದು ಪೀಸು ಕೂಡ ಉಳಿಯಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಆಗಿದೆ. ಮಸಾಲೆ ಇಡ್ತಿರೋದು ಮತ್ತು ಯಾವುದನ್ನು ಆರ್ಟಿಫಿಷಿಯಲಾಗಿ ಕಲರೆಲ್ಲ ಏನೂ ಹಾಕಿರಲ್ಲ. ಮನೇಲಿ ಇರುವಂಥ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಕಿ ಮಾಡಿರೋದು. ಹಾಗಾಗಿ ಉಪ್ಪು, ಹುಳಿ, ಖಾರ ಎಲ್ಲನೂ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ.
ಬಿಸಾಕ್ಬಿಡ್ತೀವಿ.
ಸಲ ಮುಗೀತು. ಇವಾಗ ಒಂದು ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಬರ್ ನಮ್ಮ ಆನಿವರ್ಸರಿಗೆ ನಾವೇ ಕೇಕ್ ತಗೊಂಡು ಬಂದಿದ್ದೀವಿ. Because ನಮ್ಗೆ ಯಾರು ಕೇಕ್ ಎಲ್ಲ ಕಟ್ ಮಾಡಿಸಲ್ಲ, ಹಾಗಾಗಿ ಸೊ ಇವಾಗ ನಾವೇ ಕೇಕ್ ಕಟ್ ಮಾಡ್ಕೋಣ ಅಂತ ತಂದಿದ್ದೀನಿ.
ನಮ್ಮ ಮಧ್ಯದಲ್ಲಿ ಬಂದ್ಬಿಡು. ಹಾ, ನಾನ್ ಕೇಕಪ್ಪ, ಇದು ನಂದು.
ಒಂದು ಪುಟ್ಟ ಕೇಕು. ಫ್ಯಾನ್ ಆಫ್ ಮಾಡು, ಕ್ಯಾಂಡಲ್ ಹಚ್ಚೋಣ. ಇದು ಮ್ಯೂಟ್ ಮಾಡು. ಆಯ್ತಾಯ್ತು, ಎರಡು ಸಾಮಾನ್ಯ ಹಚ್ತಾನೆ. ಒಂದೊಂದು ಟಾರ್ಚರ್ ನಮ್ಗೆ ತಡ್ಕೊಳಕ್ಕಾಯ್ತಿಲ್ಲ. ಸೊ ಹೆಂಗೆ?
ಟಿ ವಿಯಲ್ಲಿ ಹೊಸ ಮೂವಿ ಬಂದಿತ್ತು, ಸೊ ಅದನ್ನು ನೋಡ್ತಾ ಇದ್ವಿ. ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಕೇಕ್ನ ಕಟ್ ಮಾಡಿ ನಾವೇನೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಒಂಥರ ಬರ್ತ anniversary celebration. ಏಕೆಂದರೆ ನಾನು ಅವ್ರಿಗೆಲ್ಲ ಇಷ್ಟ, ಅವರಿಬ್ಬರಿಗೂ ಇಷ್ಟವಾಗಿರೋಂಥ ಅಡುಗೆ ಮಾಡಿದ್ದೆ. ಆ್ಯಂಡ್ ಅವರು ನನಗೆ ಇಷ್ಟವಾದ ಫ್ಲೇವರಲ್ಲಿ ಬ್ಲೂಬೆರಿ ಮತ್ತು ಮ್ಯಾಂಗೋ ಫ್ಲೇವರಿಗೆ ಮಿಕ್ಸ್ ಇರೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ರೀತಿ ಕೇಕ್ ತಂದಿದ್ರು. ಸೊ ಚೆನ್ನಾಗಿತ್ತು ಒಂಥರ ದಿನ, ಖುಷಿಯಾಗಿದ್ದ ದಿನ. ಸೊ ಕೇಕೆಲ್ಲ ಕಟ್ ಮಾಡಿ ತಿಂದು ಇನ್ನು ಊಟ ಕೂಡ ಎಲ್ಲ ರೆಡಿ ಆಗಿತ್ತು. ಅಡುಗೆ ಕೂಡ ಅಡುಗೆ ರೆಡಿ ಮಾಡೋಷ್ಟರಲ್ಲಿ ಎರಡೂವರೆ ಆಗೇ ಹೋಯಿತು. ನಾವು ಬಂದಿದ್ದೆ ಮನೆಗೆ ಹನ್ನೆರಡುವರೆ ಒಂದು ಗಂಟೆ, ಒಂದೂವರೆ ಅವರಲ್ಲಿ ಎಲ್ಲ ಅಡುಗೆ ಮಾಡಿದ್ದೆ. ಸೊ ಮೆನು ಏನೇನಿದೆ ನೋಡಿ.
ಫೈನಲಿ ಊಟ ರೆಡಿ. ಇವತ್ತು ನಮ್ಮ ಮೆನು ಚಿಕನ್, ಇದಕ್ಕೇನಂತಾರೆ ತವಾ ಫ್ರೈ. ಸೊ ಸಕ್ಕತ್ತಾಗಿರುತ್ತೆ. ಒಂದು ಸ್ವಲ್ಪನೂ ಆಯಿಲು, ಒಂದೇ ಸ್ಪೂನ್ ಆಯಿಲಲ್ಲಿ ಇಷ್ಟು ಚಿಕನ್ ಮಾಡ್ಬೋದು. ಮತ್ತು ಚಿಕನ್ ಕಬಾಬ್, ಇಲ್ಲಿ ಮೊಸರು ಬಜ್ಜಿ.
ಇಲ್ಲಿ ಮಟನ್ ಮಟನ್
ಸಾಮಾನ್ಯ ಹೇಳ್ತಾನೆ ಇದೇನಪ್ಪ?
Mutton chop.
Chops. ಇದು ಮಟನ್ ಚಾಪ್ಸು, ನಲ್ಲಿ ಮುಳೆ ಹಾಕಿ ಚಾಪ್ಸ್ ಮಾಡಿರೋದು. ಮತ್ತು ಇದು
Pepper dry.
ಒಂಥರ ಚಿಕನ್ ಫ್ರೈ ಥರ, ಇದು ಚೆನ್ನಾಗಿರುತ್ತೆ. ಸಾಮಾನ್ಯ ಲೆಗ್ ಪೀಸ್ ಎಲ್ಲ ಇದೆ. ಮತ್ತು ಇಲ್ಲಿ ಇರೋಕ್ಕದ ಒಂದು ನಿಮಿಷ.
ನಾವು ಹೊಸ್ಕೊಂಡ್ ಬಂದಿದ್ದು.
ಇಲ್ಲಿ
ಇಲ್ಲಿ mutton biryani.
Mutton biryani ready ಇದೆ. ಸೊ ಇದು ನಮ್ಮ ಮೆನು ಇವತ್ತಿಂದು. ಸೊ ಆಗಲೇ ಹೇಳ್ದಾಗೆ ಅಡುಗೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಒಂಥರ ಖುಷಿ ನನಗೆ. ನನಗೆ ಈ ರೀತಿ ವೆರೈಟಿ ವೆರೈಟಿ ನಾನ್ ವೆಜ್ಜಲ್ಲಿ, ವೆಜ್ಜಲ್ಲಿ ನಾನು ಇಷ್ಟೊಂದು ವೆರೈಟೀಸ್ ಎಲ್ಲ ಮಾಡೋದೇ ಇಲ್ಲ, ನನಗೆ ಅಷ್ಟು ಇಷ್ಟನೂ ಆಗಲ್ಲ. ಹಾಗಾಗಿ ನಾನ್ ವೆಜ್ಜಲ್ಲಿ ಈ ಥರ ವೆರೈಟಿ ಅಡುಗೆ ಮಾಡೋದು, ಅದನ್ನು ಹಸ್ಬೆಂಡ್ಗೆ ಸಾಮಾನ್ಯ ಕೊಡೋದು, ಅವ್ರು ತಿಂದ್ಬಿಟ್ಟು ಚೆನ್ನಾಗಿದೆ ಅನ್ನೋದ್ರಲ್ಲಿ ಇರೋಷ್ಟು ಖುಷಿ ನನಗೆ ಬೇರೆ ಯಾವ ವಿಷಯದಲ್ಲೂ ಸಿಗೋಲ್ಲ. ಸೊ ಇವತ್ತು ಅದು ಆ ಥರದ್ದೇ ಒಂದಿನ. ಅಡುಗೆ ಅಂತೂ ಎಲ್ಲ ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಯೋ ಯಾವುದನ್ನು ತಿನ್ನೋದು ಯಾವುದನ್ನು ಬಿಡೋದು ಅನ್ನಿಸ್ತಾ ಇತ್ತು. ಸೊ ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ನಾವೇನು ಅಂದರೆ ಒಂದೇ ಥರ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಸ್ವಲ್ಪ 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 ಸ್ವಲ್ಪನೇ ಜಾಸ್ತಿ ವೆರೈಟೀಸ್ ಮಾಡಿದ್ರೆ ನಮಗೂ ಟೇಸ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ತುಂಬ ವೆರೈಟೀಸ್ ಇರೋದ್ರಿಂದ ಒಂದೊಂದು ಪೀಸ್ ಒಂದೊಂದ್ರಲ್ಲಿ ತಿಂದ್ರೂ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ.
ಸೊ ಇವತ್ತು ನಮ್ಮ ಊಟ ರೆಡಿ ಆಯಿತು. ಪೆಚ್ ಚಿಕನ್ ಫ್ರೈ, ಇದು ಕಬಾಬ್, ಇದು ಪೆಪ್ಪರ್ ಡ್ರೈ, ಇದು ಮಟನ್ ಚಾಪ್ಸ್ ಮತ್ತು ಮಟನ್ ಬಿರಿಯಾನಿ, ಮೊಸರು ಬಜ್ಜಿ, anniversary ಸ್ಪೆಷಲ್. ಇದು ನನ್ನ ಫೇವ್ರೇಟು, ಸಖತ್ತಾಗಿರುತ್ತೆ. ಮತ್ತು ಇದು ಫೇವ್ರೇಟ್, ಇದು ಚೆನ್ನಾಗಿರುತ್ತೆ. ಸೊ ಎಲ್ಲನೂ ಫೇವ್ರೇಟೇನೆ. ಚಾಪ್ಸ್ ಅಂತೂ ಸೂಪರಾಗಿದೆ. ಸೊ ಇದು ನಮ್ಮ ರೆಸಿಪಿ. ನಾನು ಯಾವುದೂ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು.
ಸೊ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಟೇಸ್ಟ್ ಮಾಡಿ ಹೇಳ್ತೀನಿ ವೀಡಿಯೋ ಆದ್ಮೇಲೆ, ತಿಂದಾದ್ಮೇಲೆ ಹೆಂಗಿತ್ತು ಅಂತ. ಆಗ್ತಿದ್ದೀನಿ. ಎಷ್ಟು ಸೆಕೆ ಸೆಕೆ ಅಂದ್ರಪ್ಪ, ಟೈಮ್ ಆಲ್ರೆಡಿ ಆರೂವರೆ ಆಗ್ತಿದೆ. ಟೀ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಟೀನೇ ಮಾಡ್ಕೊಂಡಿದ್ದೀನಿ, ಕಾಫಿ ಏನು ಬೇಡ ಅಂದ್ಬಿಟ್ಟು. ಇಲ್ಲಿ ಸಾಮಾನ್ಯಗೆ ಹಾಲು ಆರಕ್ಕಿಟ್ಟಿದೆ. ಬಿಸಿ ಕುಡಿಯೋಕ್ಕಾಗಲ್ಲ, ನಮ್ಮ ಕೈಲೇ ಬಿಸಿ ಕುಡಿಯೋಕ್ಕಾಗಲ್ಲ, ಇನ್ನು ಅವನಂತೂ ಕುಡಿಯೋದೇ ಇಲ್ಲ ಬಿಡಿ. ಅದಕ್ಕೆ ಹಾಲು ಆರಕ್ಕಿಟ್ಟಿದೆ. ಸೊ ಇವಾಗ ಟಿ ವಿ ನೋಡ್ತಾ ಇದ್ದಾರೆ ಹಸ್ಬೆಂಡ್ ಸಾಮಾನ್ಯ ಇಬ್ಬರೂ. Samanyu ನನ್ನ ವ್ಲಾಗ್ನೇ ನೋಡ್ತಾವನೆ, ನನ್ನ ವ್ಲಾಗ್ನೇ ನನ್ನ ಮುಂದೆ ನೋಡಿ ನೋಡಿ ನನಗೆ ಬೋರ್ ಹಿಡ್ಸ್ಬಿಡ್ತಾವನೆ. ಅಷ್ಟು ಸತಿ ನೋಡ್ತಾನೆ ನನ್ನ ವ್ಲಾಗ್ಗಳನ್ನೇ ಹಾಕೊಂಡು ಹಾಕ್ಕೊಂಡು. ಸೊ ಟೀ ಕೊಡೋಣ. ಇನ್ನೇನು ಆ್ಯನಿವರ್ಸರಿ ಮುಗ್ದೋಯ್ತು, ಚೆನ್ನಾಗಿತ್ತು ಒಂಥರ ಈ ಸತಿ ಆ್ಯನಿವರ್ಸರಿ. ನನ್ನ ಫೇವ್ರೇಟ್ ದೇವಸ್ಥಾನಕ್ಕೆಲ್ಲ ಹೋಗಿದ್ದು. ಹಾಂ ಇಟ್ಕೊ ಬಿಸಿ, ಹಿಂಗೆ ಇಟ್ಕೊಂಬರ್ತಾಯಿದ್ದೀನಿ. ನನ್ನ ವ್ಲಾಗ್ನ ನನ್ನ ಮುಂದೆನೇ ನೋಡಿ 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 ನನಗೆ ಬೋರ್ ಹಿಡಿಸ್ಬಿಡ್ತಾವನೆ. ಸೊ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇವತ್ತು ನಮ್ಮ ಆ್ಯನಿವರ್ಸರಿ ದಿನ, ಮದುವೆ ವಾರ್ಷಿಕೋತ್ಸವದ ದಿನದ vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಮುಗೀತು ಆ್ಯನಿವರ್ಸರಿ celebration ಎಲ್ಲ. ಸೊ ಮನೆಯಲ್ಲೇ ಪುಟ್ಟದಾಗಿ ಸಿಂಪಲಾಗಿ ನಮ್ಗೆ ಇಷ್ಟವಾದ ಅಡುಗೆ ಮಾಡ್ಕೊಂಡು ಊಟ ಮಾಡೋದೇ ನಮ್ಮ celebration. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮತ್ತು ಕೇಕ್ ಕಟ್ ಮಾಡಿದ್ವಿ. ಸೊ ಆ್ಯನಿವರ್ಸರಿಗೆ ಏನೇನು ಮಾಡಬೇಕೆಲ್ಲ ಆಯಿತು, ಚೆನ್ನಾಗಿತ್ತು. ನಾನು ಅವ್ರಿಗೇನೇನು ಇಷ್ಟ ಅಡುಗೆ ಅದೆಲ್ಲ ಮಾಡಿಕೊಟ್ಟಿದ್ದೀನಿ. ಚೆನ್ನಾಗಿತ್ತು ಅಡುಗೆ ಎಲ್ಲ, ಎಲ್ಲ ಸೂಪರ್.
ಸೂಪರ್.
ಎಲ್ಲ ಅವ್ರ ಫೇವ್ರೆಟ್ ಡಿಶಸ್ ಏನೇನು ಬೇಕು ಅಂತ ಕೇಳಿ ಅಷ್ಟು ಮೆನುನು ಮಾಡಿ ಕೊಟ್ಟಿದ್ದೀನಿ, ನಾನು ತಿಂದಿದ್ದೀನಿ. ಸೊ ಆ್ಯನಿವರ್ಸರಿ ಚೆನ್ನಾಗಾಯಿತು. ಹಾಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಸತಿ ಯಾರೆಲ್ಲ ವಿಶ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಯಾರ್ಯಾರು ವಿಶಸ್ ಕಳಿಸಿದ್ದೀರಾ, thank you so much. ನಾನು ಎಲ್ಲರ ಮೆಸೇಜ್ನು ಲೈಕ್ ಅಂತೂ ಮಾಡಿದ್ದೀನಿ, ಯಾವುದೂ ಮಿಸ್ ಮಾಡಿಲ್ಲ. So thank you so much ನಿಮ್ಮೆಲ್ಲರ ಮೆಸೇಜ್ಗಳಿಗೆ, ನಿಮ್ಮೆಲ್ಲರ ವಿಶಸ್ಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಈ vlog ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್. ಮತ್ತು ಹೊಸ vlog ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.